ಸಕಲೇಶಪುರ ತಾಲೂಕಿನ ಉದೇವಾರ, ಹೆಬ್ಬನಹಳ್ಳಿ, ಬೆಳಗೋಡು ಮಾರ್ಗವಾಗಿ ಮೈಸೂರಿಗೆ ಸಂಚರಿಸ್ತಾ ಇದ್ದ ಕೆಎಸ್ಆರ್ಟಿಸಿ ಬಸ್ ಶನಿವಾರ ಸಂಜೆ ಹೆಬ್ಬನಹಳ್ಳಿ ತಿರುವಿನಲ್ಲಿ ಬಸ್ಸಿನ ನಟ್ ಬೋಲ್ಟ್ಗಳು ಕಳಚಿಕೊಂಡಿದ್ದು, ಚಾಲಕನ ಸಮಯ ಪ್ರಜ್ಞೆಯಿಂದ ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಎಲ್ಲರನ್ನೂ ಕೆಳಗಿಳಿಸಿದ್ದಾರೆ. ಬಸ್ನಲ್ಲಿದ್ದ ಪ್ರಯಾಣಿಕರು ಮತ್ತು ಶಾಲಾ ಕಾಲೇಜಿನ ಮಕ್ಕಳಿಗೆ ತುಂಬಾ ತೊಂದರೆ ಆಯಿತು ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಕಲೇಶಪುರ ಸರ್ಕಾರಿ ಬಸ್ ನೋಡಿ ಕತೆ. ನಮ್ K 18 Chikkamagaluru ಗಾಡಿ ನೋಡಿ ಇಲ್ಲಿ, K 18 F 0689 ಗಾಡಿ ಕತೆ ನೋಡಿ ಇದು. ಇದೆಲ್ಲ ಸ್ಕ್ರಾಪಿಗೆ ಹಾಕಂತ ಗಾಡಿ ಬಸ್ನ. ಇದನ್ನ ಪ್ರತಿನಿತ್ಯ ಉದಯವಾರ, ಸಕಲೇಶ್ಪುರ, ಮೈಸೂರು, ಹಾಸನಕ್ಕೆ ಇದು ಕಳಿಸ್ತಾರೆ ಈ ಗಾಡಿನ. ಇದರಲ್ಲಿ ಜನಗಳು ಯಾವ ತರ ಹೋಗ್ಬೇಕು ನೀವು ಒಂದ್ ಸ್ವಲ್ಪ ಯೋಚನೆ ಮಾಡಿ. ಪ್ರತಿದಿನ ಹಿಂಗ್ ಮಧ್ಯದಲ್ಲಿ ಬಂದು ಕೆಟ್ಟ ನಿಂತ್ಕೊಳ್ಳುತ್ತೆ. ಇವತ್ತು ಟೈರಿಂದ ಇದೆಲ್ಲ ನಟ್ಟೆಲ್ಲ ಉದುರೋಗಿದಾವೆ ನೋಡಿ, ಕಾಣಿಸ್ತಾ ಇದೆ. ಈ ತರ ಆದ್ರೆ ಹೆಂಗ್ ಓಡಾಡ್ಬೇಕು ಹೇಳಿ.
ಸಕಲೇಶಪುರ ಡಿಪೋದಲ್ಲಿ ಕೆಲವೊಂದು ಬಸ್ಗಳು ಸಂಪೂರ್ಣ ಹಳೆಯದಾಗಿದ್ದು, ಅವುಗಳು ಎಲ್ಲೆಂದರಲ್ಲಿ ಕೆಟ್ಟು ನಿಲ್ಲುತ್ತಿವೆ. ಇದರಿಂದ ಬಸ್ ಡ್ರೈವರ್ ಮತ್ತು ಕಂಡಕ್ಟರ್ ಹಳ್ಳಿ ಮಾರ್ಗವಾಗಿದ್ರಿಂದ ಮಾರ್ಗ ಮಧ್ಯೆ ರಸ್ತೆಯಲ್ಲಿ ನಿಂತ್ರೆ ಅವರು ಏನ್ ಮಾಡೋದಕ್ಕೆ ಆಗುತ್ತೆ? ಇದಕ್ಕೆಲ್ಲ ಹೊಣೆ ಯಾರೆಂದರೆ ಸಕಲೇಶಪುರದ ಡಿಪೋದಲ್ಲಿರುವಂತಹ ಸಂಬಂಧಪಟ್ಟ ಅಧಿಕಾರಿಗಳೇ ನೇರ ಹೊಣೆ. ಈ ಕೂಡಲೇ ಅಧಿಕಾರಿಗಳು ಉದೇವಾರ, ಬೆಳಗೋಡು ಮಾರ್ಗವಾಗಿ ಹಾಸನ, ಮೈಸೂರು ಪ್ರತಿನಿತ್ಯ ತಲುಪುವ ಹೊಸ ಬಸ್ನ ಬಿಡಬೇಕಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಾಗೇಂದ್ರ ಹೊಸಕೊಪ್ಪಲು, ಚೇತನ ಹೊಸಕೊಪ್ಪಲು, ಹೆಬ್ಬನಹಳ್ಳಿ ಕುಮಾರ್ ಆಗ್ರಹಿಸಿದ್ದಾರೆ. Voice Of Kannadiga News, Hassan ಜಿಲ್ಲೆ ಸಕಲೇಶಪುರ.